ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹುತಾತ್ಮ ವೃತ್ತ ಹತ್ತಿರ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದ ರಾಮದುರ್ಗ ತಾಲೂಕು ಕಾಂಗ್ರೆಸ್ ಕಮಿಟಿ ಕೆಪಿಸಿಸಿ ಸದಸ್ಯ ಸುರೇಶ್ ಪತ್ತೇಪೂರ್ ಸಂತಾಪ ಸೂಚಿಸಿ ನಂತರ ಮಾತನಾಡಿದ ಅವರು, ನಮ್ಮ ರಾಷ್ಟ್ರಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ನೀಡಿದ ಕೊಡುಗೆ ಅಪಾರವಾಗಿದೆ. ಡಾಕ್ಟರ್ ಮನಮೋಹನ್ ಸಿಂಗ್ ನೀಡಿದ ಕೊಡುಗೆಯನ್ನು ಭಾರತ ಎಂದೆಂದಿಗೂ ಮರೆಯಲ್ಲ ಎಂದು ಸಂತಾಪ ವ್ಯಕ್ತಪಡಿಸಿದರು. ಇನ್ನು ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಷ್ಠೆ ಎಲ್ಲರಿಗೂ ಸ್ಫೂರ್ತಿಯಾಗಿದ್ದರು. ಪ್ರಮುಖ ಸಂದರ್ಭಗಳಲ್ಲಿ ಅವರು ಗಾಲಿ ಕುರ್ಚಿಯಲ್ಲಿ ಸಂಸದೆಗೆ ಬರುತ್ತಿದ್ದರು ಮತ್ತು ಸಂಸದರಾಗಿ ತಮ್ಮ ಕರ್ತವ್ಯವನ್ನು ಮಾಡುತ್ತಿದ್ದರು. ಅವರು ಯಾವಾಗಲೂ ವಿವಿಧ ಪಕ್ಷಗಳ ನಾಯಕರೊಂದಿಗೆ ತಮ್ಮ ಸಂಬಂಧವನ್ನು ಉಳಿಸಿಕೊಂಡರು ಮತ್ತು ಎಲ್ಲರಿಗೆ ಯಾವಾಗಲೂ ಸಿಗುತ್ತಿದ್ದರು. ವಿವಿಧ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ಚರ್ಚೆ ನಡೆಸುತ್ತಿದೆ. ನಾನು ನನ್ನ ಸಂತಾಪವನ್ನು ಸಲ್ಲಿಸುತ್ತೇನೆ ಮತ್ತು ದೇಶದ ಪ್ರತಿಯೊಬ್ಬ ನಾಗರಿಕನ ಪರವಾಗಿ ನಾನು ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಗೌರವ ಸಲ್ಲಿಸುತ್ತೇನೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report, R News Kannada.
ಡಾಕ್ಟರ್ ಮನಮೋಹನ್ ಸಿಂಗ್ ಅವರು 92ನೇ ವಯಸ್ಸಿನಲ್ಲಿ ವಿಧಿವಶರಾಗುತ್ತಾರೆ ದುಃಖದಲ್ಲಿ ನಾವು ಹೇಳಬೇಕಾಗತ್ತೆ. ಇವತ್ತು ವಿಶ್ವದ ಪ್ರಪಂಚದಲ್ಲಿ ಆರ್ಥಿಕ ತಜ್ಞರು ಅಂತ ತಿಳ್ಕೊಂಡು ಇವತ್ತು ಗುರುತಿಸಿಕೊಂಡವರು ಮನಮೋಹನ್ ಸಿಂಗ್ ಅವರು. ಒಂದು ಕಾಲದಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಮಾಡಿದರೆ ಮಾತ್ರ ಏನೈತೆ ನಾವು ವಿಶ್ವಸಂಸ್ಥೆಯವರು ಭಾರತಕ್ಕೆ ನಾವು ಸಾಲ ಕೊಡ್ತೀವಿ ಅಂತ ತಿಳ್ಕೊಂಡು ಒಂದು ಷರತ್ತು ಹಾಕಿದ್ರು. ಆ ಷರತ್ತು ಇವತ್ತು ಏನೈತಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದಾರ ಆಗಬೇಕಂತ ತಿಳ್ಕೊಂಡು ಏನು ಷರತ್ತು ಹಾಕಿದಾರಲ್ಲ, ಅದು ಬಹಳ ಹಿರಿಮೆ. ಅದು ಭಾರತ ದೇಶಕ್ಕೆ ಹಿರಿಮೆ. ಅದು ಒಂದು ಕಾಲದಲ್ಲಿ ಇವರು ಪ್ರಧಾನಮಂತ್ರಿ ಆಗಿದಾಗ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಕೂಡ ಏನೈತಿ ರಾಷ್ಟ್ರಪತಿ ಆಗಿದ್ದರು. ಇವರು ಇಬ್ಬರು ಕಾಲದಲ್ಲಿ ನಮ್ಮ ಭಾರತ ಬಹಳ ಸುಖದಿಂದ ಇತ್ತು. ಅವಾಗ ಯಾವುದೇ ರೀತಿ ಯಾವುದೇ ಒಂದು ಏನೈತಿ ಅನಾಹುತ ಘಟನೆ ಕೂಡ ಆಗಿದ್ದಿಲ್ಲ. ಯಾಕೆ ಬುದ್ಧಿವಂತಿಕೆ ಇತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ. ಆ ಬುದ್ಧಿವಂತಿಕೆಯಿಂದ ಇದ್ದ ಎರಡು ಸಲ ಅವರು ಪ್ರಧಾನಮಂತ್ರಿ ಆದರು. ಆ ಪ್ರಧಾನಮಂತ್ರಿ ಎರಡು ಸಲ ಆಗಿದ್ದಕ್ಕೆ ಇವತ್ತು ನಮ್ಮ ಭಾರತ ದೇಶ ಬಹಳ ಆರ್ಥಿಕವಾಗಿ ಮುನ್ನಡೆ ಬಂದಿದೆ. 1,65,00,000 ರೂಪಾಯಿ ಇವತ್ತು ಭಾರತದ ಈ ರೀತಿ ರೈತರ ಸಾಲ ಮನ್ನಾ ಮಾಡಿದಂಥ ಏಕೈಕ ಪ್ರಧಾನಿ ಅವರು ಮನಮೋಹನ್ ಸಿಂಗ್ ಅವರು. ಯಾಕಂದ್ರೆ ಅವ್ರು ಬಿಟ್ಟರೆ ಇನ್ನೂವರೆಗೂ ಯಾರು ಭಾರತದಲ್ಲಿ ಏನೈತೆ ರೈತರ ಸಾಲ ಮನ್ನಾನೇ ಮಾಡಿಲ್ಲ. 1,65,00,000 ಭಾರತ ದೇಶದಲ್ಲಿ ಪ್ರತಿಯೊಬ್ಬ ರೈತರಿಗೂ ಮನೆ ತಲುಪಿದೆ ಅದು. ಇಂಥ ಏನಿದೆ ಬಹಳ ಏನೈತೆ ಆರ್ಥಿಕ ತಜ್ಞರವರು ಮನಮೋಹನ್ ಸಿಂಗ್ ಅವರು. ಇವತ್ತು ನಮ್ಮ ಭಾರತ ದೇಶ ಅವರು ಕಳ್ಕೊಂಡು ಬಹಳ ಏನೈತೆ ದುಃಖದಲ್ಲಿದೆ. ಇಂಥ ವ್ಯಕ್ತಿ ಇನ್ನೊಮ್ಮೆ ಭಾರತ ದೇಶದಾಗೆ ಇನ್ನೊಮ್ಮೆ ಹುಟ್ಟಿ ಬರಲಿ ಅಂತ ತಿಳ್ಕೊಂಡು ಏನೈತಿ ನಮ್ಮ ರಾಮದುರ್ಗ ಜನತೆಯಿಂದ, ನಮ್ಮ ರಾಮದುರ್ಗ ತಾಲೂಕು ಜನತೆಯಿಂದ ಎಲ್ಲರೂ ದೇವರಲ್ಲಿ ಬೇಡ್ಕೊಳ್ಳೋಣ. ಇವತ್ತು ಈ ರೀತಿ ಅವರು ವಿಧಿವಶ ಆಗಿದ್ದಕ್ಕೆ ಒಂದು ನಿಮಿಷ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.